ನಾನು ಇಲ್ಲಿ ಹಿಂದೆ ಕುತ್ಕೊಂಡಿದ್ದೆ. ಮಧ್ಯಾಹ್ನ ಎಲ್ಲ ಮಧ್ಯಾಹ್ನ ಟೈಮಲ್ಲಿ ಬಂದು ಕುತ್ಕೊಂಡಿದ್ದೆ, ಬೇಜಾರಾಯಿತು. ಕುತ್ಕೊಂಡಿದ್ದೆ. ಮಧ್ಯಾಹ್ನ ಇಲ್ಲಿ ನೋಡ್ತಾ ಇದ್ದೆ, ಇಲ್ಲೆಲ್ಲ ಒಂದು ಕವರ್ ಬಿದ್ದಿತ್ತು. ಅವ್ರ ಕವರ್ ಮೇಲೆ ಬಿದ್ದಿರೋಂಥ ನೀರು ಕುಡಿತಾ ಇತ್ತು ಅದು ಹಕ್ಕಿ. ಅದು ನೀರು ಕುಡಿತಾ ಇತ್ತು. ನನಗೆ ಯಾಕೋ ಥರ ಈ ಥರ ಕಟ್ಟಿದ್ರೆ ಒಂಥರ ಚೆನ್ನಾಗಿ, ಬಿಸಿಲಿಗೆ ಅದು ಈಗ ನೀರಿಗಾಗಲೇ ಬಂದಿದೆ. ಈಗ ಅದು ಅದು ಹಾಗೆ ಹಾಳೆಯಲ್ಲಿ ನೀರು ಕುಡಿತಾ ಇತ್ತು. ನಾನು ಅದು ನೋಡ್ಕೊಂಡ್ಬಿಟ್ಟು ಬುಟ್ಟಿ ಕಟ್ಟಿದ್ರೆ ಅಂತ ಹೇಳ್ಬಿಟ್ಟು ನಾನು ಇದು ಒಂಥರ ಅವಕ್ಕೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಇದು ಮಾಡಿದ್ದೆ ನಾನು.
ಈ ಬಾರಿಯ ಬೇಸಿಗೆಯ ಬಿಸಿಲಿನ ತಾಪಕ್ಕೆ ಹಳ್ಳ ಕೊಳ್ಳಗಳಷ್ಟೇ ಅಲ್ಲ, ಸದಾ ಹರಿಯುತ್ತಿದ್ದ ನದಿಗಳೂ ಸಹ ಹರಿವನ್ನು ನಿಲ್ಲಿಸಿ ಎತ್ತ ನೋಡಿದರೂ ಸ್ಮಶಾನ ಮೌನ. ಹಕ್ಕಿಗಳ ಕಲರವವಿಲ್ಲ. ನೀರಿನ ಹರಿವಿರಲಿ, ಕನಿಷ್ಠ ತೇವಾಂಶವೂ ಉಳಿದಿಲ್ಲ. ದಾಹ ದಾಹವೆಂದು ಜನ ನೀರಿಗಾಗಿ ಪಡುತ್ತಿರುವ ಪಾಡು ಊಹಿಸಲು ಅಸಾಧ್ಯ. ಇಂಗಿ ಹೋಗಿರುವ ಕೊಳವೆ ಬಾವಿಗಳು, ಮಳೆಗಾಗಿ ಆಕಾಶವನ್ನೇ ನೋಡುತ್ತಿರುವ ರೈತರು, ಹನಿ ನೀರಿಗಾಗಿ ಪರದಾಡುತ್ತಿರುವ ಜನರು. ಈ ಬಾರಿಯ ನಲವತ್ತು ಸೆಂಟಿಗ್ರೇಡ್ ಬಿಸಿಲಿನ ತಾಪಕ್ಕೆ ಜನ ಹೈರಾಣಾಗಿದ್ದಾರೆ. ದೇವರೇ, ನಿನಗೆ ಕನಿಕರವಿಲ್ಲವೇ ಎಂದು ಹಲುಬುತ್ತಿದ್ದಾರೆ. ಇಂತಹ ಭೀಕರ ಸನ್ನಿವೇಶದಲ್ಲಿ ಮನುಷ್ಯರೇನೋ ಯಾವುದೋ ಒಂದು ರೀತಿಯಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಳ್ತಾರೆ. ಆದರೆ ಪಶು ಪಕ್ಷಿಗಳ ಬಗ್ಗೆ, ಕಾಡು ಪ್ರಾಣಿಗಳ ಬಗ್ಗೆ ಯೋಚಿಸಲು ಸಮಯವೆಲ್ಲಿ? ಇಂತಹ ವಿಷಮ ಸನ್ನಿವೇಶದಲ್ಲಿ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮದ ಬೆಸ್ಕಾಂ ಲೈನ್ಮ್ಯಾನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಹುಸೇನ್ ನುರಸಂಗಿ ಎಂಬುವರು ತಮ್ಮ ಮನೆಯ ಹಿತ್ತಲಿನಲ್ಲಿರುವ ಮರಗಳಿಗೆ, ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನು ಒಂದು ವರ್ಷದಿಂದ ಈ ಕಾಯಕವನ್ನು ಮಾಡುತ್ತಿರುವ ಇವರು ಒಮ್ಮೆ ಹಿತ್ತಲಿನಲ್ಲಿ ನಿಂತಾಗ ಆ ಸಮಯದಲ್ಲಿ ಪಕ್ಷಿಯೊಂದು ಕೆಳಗೆ ಬಿದ್ದಿರುವ ಪ್ಲಾಸ್ಟಿಕ್ ಕವರ್ನಲ್ಲಿನ ನೀರನ್ನು ಕುಡಿಯುತ್ತಾ ತನ್ನ ದಾಹವನ್ನು ಇಂಗಿಸಿಕೊಳ್ಳುತ್ತಿದ್ದುದನ್ನು ನೋಡಿ ಪಕ್ಷಿಗಳ ನೀರಿನ ದಾಹವನ್ನು ತಣಿಸಲು ಮುಂದಾಗಿದ್ದಾರೆ. ತಾವು ಸದ್ಯ ಇರುವ ಬಾಡಿಗೆ ಮನೆಯ ಹಿತ್ತಲಿನಲ್ಲಿರುವ ಪೇರಲೆ ಹಣ್ಣಿನ ಗಿಡಕ್ಕೆ ನೀರಿನ ಟಬ್ಗಳನ್ನು ನೇತು ಹಾಕಿ ಪ್ರತಿದಿನ ನೀರನ್ನು ತುಂಬಿಸುತ್ತಾರೆ. ಇನ್ನು ಮೊದಲಿಗೆ ಒಂದೋ ಎರಡೋ ಪಕ್ಷಿಗಳು ಬಂದು ನೀರು ಕುಡಿದು ಹೋಗುತ್ತಿದ್ದ ಪಕ್ಷಿಗಳು ಇಂದು ಗುಬ್ಬಚ್ಚಿಗಳು, ಕೆಂಪು ಕಾಗೆ, ಬುಲ್ಬುಲ್ ಹಕ್ಕಿಗಳು, ಪಾರಿವಾಳಗಳು, ಅಳಿಲುಗಳು, ಕಾಗೆಗಳು, ಸಣ್ಣ ಗುಬ್ಬಚ್ಚಿಗಳು ಸೇರಿದಂತೆ ಕೆಲ ಅಪರೂಪದ ಪ್ರಭೇದದ ಪಕ್ಷಿಗಳು ಸಹ ಇತ್ತೀಚೆಗೆ ಇಲ್ಲಿ ನೀರನ್ನು ಕುಡಿಯಲು ಬರುತ್ತಿದ್ದು ಒಂದು ಸಣ್ಣ ಪಕ್ಷಿಗಳ ಪ್ರಪಂಚವೇ ಸೃಷ್ಟಿಯಾಗಿದೆ. ಇನ್ನು ಕೆಲ ಪಕ್ಷಿಗಳಂತೂ ಟಬ್ನಲ್ಲಿ ಇಳಿದು ಸ್ನಾನದ ಮಜವನ್ನು ಪಡೆದು ಸಂತಸ ಪಡುತ್ತಿವೆ. ಇನ್ನು ಇವರು ಹೇಳುವುದೇನೆಂದರೆ, ಅದೆಷ್ಟೋ ಪಕ್ಷಿಗಳು ಬಿಸಿಲಿನ ತಾಪಕ್ಕೆ ದಣಿದು ನೀರು ಸಿಗದೆ ಪರದಾಡಿ ಪ್ರಾಣ ಕಳೆದುಕೊಳ್ಳುವುದೂ ಇದೆ. ಹಾಗಾಗಿ ಪ್ರತಿಯೊಬ್ಬರೂ ತಮ್ಮ ಮನೆಗಳ ಮೇಲೆ ಸ್ವಲ್ಪ ನೀರನ್ನು ಪಕ್ಷಿಗಳಿಗೆ ಕುಡಿಯಲು ನೀರಿನ ವ್ಯವಸ್ಥೆ ಮಾಡಿದರೆ ಪಕ್ಷಿಗಳು ಬದುಕುಳಿಯುತ್ತವೆ ಎನ್ನುತ್ತಾರೆ.
ಇಲ್ಲಿ ಹಿಂದೆ ಕುತ್ಕೊಂಡಿದ್ದೆ ಮಧ್ಯಾಹ್ನ ಎಲ್ಲ ಮಧ್ಯಾಹ್ನ ಟೈಮಲ್ಲಿ ಬಂದು ಕುತ್ಕೊಂಡಿದ್ದೆ, ಬೇಜಾರಾಯ್ತು. ಕುತ್ಕೊಂಡಿದ್ದೆ ಮಧ್ಯಾಹ್ನ ಅಲ್ಲಿ ನೋಡ್ತಾ ಇದ್ದೆ, ಇಲ್ಲೆಲ್ಲ ಒಂದು ಕವರ್ ಬಿದ್ದಿತ್ತು. ಅವ್ರ ಕವರ್ ಮೇಲೆ ಬಿದ್ದಿರೋಂತ ನೀರು ಕುಡಿತಾ ಇತ್ತು ಅದು ಹಕ್ಕಿ. ಅದು ನೀರು ಕುಡಿತಾ ಇತ್ತು. ನನಗೆ ಯಾಕೋ ತರ ಈ ತರ ಕಟ್ಟಿದ್ರೆ ಒಂಥರ ಚೆನ್ನಾಗಿ ಬಿಸಿಲಿಗೆ ಅದು ಈಗ ನೀರಿಗಾಗ್ಲೇ ಬಂದಿದೆ. ಈಗ ಅದು ಅದು ಹಾಕಿ ಹಾಳೆಯಲ್ಲಿ ನೀರು ಕುಡಿತಾ ಇತ್ತು. ನಾನು ಅದು ನೋಡ್ಕೊಂಡ್ಬಿಟ್ಟು ಬುಟ್ಟಿ ಕಟ್ಟಿದ್ರ ಅಂತ ಹೇಳ್ಬಿಟ್ಟು ನಾನು ಇದು ಒಂಥರ ಅವಕ್ಕೆ ಭಾಳ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಇದು ಮಾಡಿದ್ದೆ ನಾನು. ಡೈಲಿ ಬರ್ತವೆ. ನಾನು ಇಲ್ಲಿ ಎರಡು ದಿವಸಕ್ಕೆ ಒಂದ್ಸರಿ ಎರಡು ಬುಟ್ಟಿ, ಎರಡು ದಿವಸಕ್ಕೆ ಒಂದ್ಸರಿ ಒಂದು ಬುಟ್ಟಿ ಖಾಲಿ ಆಗುತ್ತೆ ಇದು. ಇವತ್ತು ಹಾಕಿದ್ರೆ ಮತ್ತೆ ಇದು ಟೂ ಡೇಸ್ಗೆ ಆದ್ರೆ ಮತ್ತೆ ಮೂರನೇ ದಿವಸಕ್ಕೆ ಮತ್ತೆ ಹಾಕ್ಬೇಕು ನಾನು ನೀರಲ್ಲಿ. ಅಂದ್ರೆ ಇಲ್ಲಾಂದ್ರೆ ನೀರು ಖಾಲಿ ಆಗಿಬಿಡುತ್ತದೆ. ಅಳಿಲು ಬರ್ತವೆ ಮತ್ತೆ. ಇಲ್ಲಿ ಇದು ಪೇರಲ್ ಗಿಡ ಇದೆ, ಪೇರಲ್ ಇದ್ದಾಗ ಅವಾಗ ಅಳಿಲಂತೂ ಸಿಕ್ಕಾಪಟ್ಟೆ ಅಳಿಲು ಬರ್ತವೆ. ಮತ್ತೆ ಸಿಕ್ಕಾಪಟ್ಟೆ ನಾನಾ ತರದ ವಿಧದ ಅಂತ ಪಕ್ಷಿಗಳು ಬರ್ತವೆ ಡೈಲಿ. ಈಗ ದಿನ ನೀರು ಕಟ್ಟಿ ಬುಟ್ಟಿ ಕಟ್ಟಿದ ಮೇಲೆ ಪಕ್ಷಿಗಳು ಜಾಸ್ತಿ ಆಗಿದೆ. ಚಿಕ್ಕ ಚಿಕ್ಕ ಸ- ಹಕ್ಕಿಗಳು ಜಾಸ್ತಿ ಬರ್ತಾ ಇದಾವೆ ಈಗ. ಹಾ. ಮನೆ ಮೇಲೆ ಛಾವಣಿ ಹಾಕಿರ್ತಾರೆ, ಸೀಟ್ ಹಾಕಿರ್ತಾರೆ ಅಂತಲ್ಲಿ ಅಥವಾ ಬುಟ್ಟಿ ಕಟ್ಟಲಿ, ಇಲ್ಲ ಮನೆ ಹಿಂದೆ ಹಿಂದ್ಗಡೆ ಮರಗಳು ಇರ್ತವೆ, ಚಿಕ್ಕ ಪುಟ್ಟ ಮರಗಳು ಇದ್ದೇ ಇರ್ತವೆ. ಪ್ರತಿ ಮನೆಗಳ ಹತ್ರ ಇದ್ದೇ ಇರ್ತವೆ. ಸ್ವಲ್ಪ ಮನೆಗಳ ಹತ್ರ ಈ ತರ ಕಟ್ಟಿ ಆಗ್ಲೇ ಕಟ್ಟಿದ್ರೆ ಸ್ವಲ್ಪ ಹಕ್ಕಿಗಳಿಗೆ ಅನುಕೂಲ ಆಗುತ್ತೆ.
ಅನುಕೂಲ.
ಹ್ಮ್.